Rashtra Kranti News ಗೆ ಸ್ವಾಗತ. ಬೆಳವಣಿಗೆ ಗ್ರಾಮ ಲೆಕ್ಕಾಧಿಕಾರಿಗಳಿಗಿಲ್ಲ ಸುರಕ್ಷಿತ ಕಚೇರಿ. ರೋಣ ತಾಲೂಕಿನ ಬೆಳವಣಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಗ್ರಾಮ ಲೆಕ್ಕಾಧಿಕಾರಿಗಳು ಭಯದ ವಾತಾವರಣದಲ್ಲಿ ಜನರ ಕೆಲಸ ಕಾರ್ಯಗಳನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿಗೆ ಲೇಖನದ ಮೂಲಕ ಎಷ್ಟೋ ಬಾರಿ ಪತ್ರ ಕೊಟ್ಟರೂ ಕೂಡ ತಲೆ ಕೆಡಿಸಿಕೊಳ್ಳದ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು, ಜನರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಸಂಪೂರ್ಣ ಹಾಳಾಗಿ ಹೋಗಿರುವ ಮತ್ತು ಮಳೆ ನೀರಿನಿಂದ ಶಿಥಿಲಗೊಂಡ ಕಟ್ಟಡಗಳಲ್ಲಿ ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳವಣಿಗೆ ಗ್ರಾಮದಲ್ಲಿ ರೈತಾಪಿ ವರ್ಗದ ಜನರು ತುಂಬಾ ಇದ್ದು ದಿನನಿತ್ಯ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗೆ ಸಾಕಷ್ಟು ಜನ ಬಂದು ಹೋಗ್ತಾರೆ. ಅಷ್ಟೇ ಅಲ್ಲದೆ ಗ್ರಾಮದ ಎಲ್ಲ ದಾಖಲಾತಿ ಕೂಡ ಗ್ರಾಮ ಲೆಕ್ಕಾಧಿಕಾರಿಗಳ ಕೊಠಡಿಯಲ್ಲಿ ಇದ್ದಾವೆ ಬಂಧುಗಳೇ. ಆದ್ರೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಬೆಳವಣಿಗೆ ಗ್ರಾಮ ಲೆಕ್ಕಾಧಿಕಾರಿಗಳ ಕೊಠಡಿಯಲ್ಲೇ ದಾಖಲೆ ಸಮೇತ ಅಲ್ಲಿರುವ ಸಿಬ್ಬಂದಿಗಳಾಗಲಿ ಇಲ್ಲ ಅಧಿಕಾರಿಗಳಾಗಲಿ ಅಥವಾ ಸಾರ್ವಜನಿಕರನ್ನ ಅಪಾಯಕ್ಕಾಗಿ ಅಥವಾ ದುರಂತಕ್ಕಾಗಿ ಕೈ ಮಾಡಿ ಕರೆಯುತ್ತಿರೋದಂತೂ ಸತ್ಯವಾದ ಸಂಗತಿ. ಇಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಯದ ವಾತಾವರಣದಲ್ಲಿ ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊಠಡಿ ಸುತ್ತಮುತ್ತ ಮೂತ್ರ ವಿಸರ್ಜನೆಯ ದುರ್ವಾಸನೆ ಅತ್ಯಂತ ಕಠೋರದ ಪರಿಸ್ಥಿತಿಯಲ್ಲಿ ಬೆಳವಣಿಗೆ ಗ್ರಾಮ ಲೆಕ್ಕಾಧಿಕಾರಿಗಳ ಕೊಠಡಿ ಇದೆ. ಗ್ರಾಮಕ್ಕೆ ಬೇಕಾಗುವ ಸಂಪೂರ್ಣ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಬೆಳವಣಿಗೆ ಗ್ರಾಮ ಪಂಚಾಯತ್ ಆಡಳಿತ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ವೀಕ್ಷಕರೇ. ಬೆಳವಣಿಗೆ ಗ್ರಾಮದಲ್ಲಿ ಒಟ್ಟು 3ರಿಂದ 4 ಶಿಕ್ಷಣ ಸಂಸ್ಥೆಗಳಿದ್ದು ಸುತ್ತಮುತ್ತಲಿನ ಹಳ್ಳಿಗಳ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೆಳವಣಿಗೆ ಗ್ರಾಮಕ್ಕೆ ಶಾಲಾ ಕಾಲೇಜು ಕಲಿಯಲು ಮತ್ತು ಕೆಲಸ ಕಾರ್ಯಗಳಿಗೆ ಬಂದು ಹೋಗ್ತಾರೆ. ದುರದೃಷ್ಟ ಪರಿಸ್ಥಿತಿ ಏನಂದ್ರೆ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ಶೌಚಾಲಯ ಕೂಡ ಇಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳ ಬಗ್ಗೆ ಯೋಚನೆ ಮಾಡದ ಇಂತಹ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ಜನರು ಹಿಡಿಶಾಪ ಹಾಕ್ತಿದ್ದಾರೆ. ನಮ್ಮ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾದ ಸುದ್ದಿಯನ್ನ ಗಮನಿಸಿ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಯಾವ ಕ್ರಮ ತೆಗೆದುಕೊಳ್ಳುತ್ತಾರೋ ಅಥವಾ ಇಲ್ವೋ ಎನ್ನುವುದನ್ನ ಕಾಯ್ದು ನೋಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಬೆಳವಣಿಗೆ ಭಾಗ 3ರಲ್ಲಿ. ಇನ್ನು ಅನೇಕ ಬೆಳವಣಿಗೆ ಗ್ರಾಮದ ಸಮಸ್ಯೆಗಳ ಆಧಾರಿತ ಸುದ್ದಿಗಳು ನಿಮ್ಮ ಮುಂದೆ ಕಾಯ್ದು ನೋಡಿ. ವರದಿ ಉಪ ಸಂಪಾದಕರು ರಮೇಶ್ ನಂದಿ, Rashtra Kranti News, ರೋಣ.
ನಿಮ್ಮ ಹಳ್ಳಿ ಮತ್ತು ನಗರ ಪ್ರದೇಶಗಳಲ್ಲಿ ಏನಾದರೂ ಸಾರ್ವಜನಿಕ ಸಮಸ್ಯೆಗಳು ಕಂಡು ಬಂದಲ್ಲಿ ನೇರವಾಗಿ ನಮ್ಮನ್ನ ಸಂಪರ್ಕಿಸಿ ವೀಕ್ಷಕರೇ. Rashtra Kranti News ಸದಾ ನಿಮ್ಮೊಂದಿಗೆ. ಸಂಪರ್ಕಿಸಬೇಕಾದ ಸಂಖ್ಯೆ 9148529949.
ಪಂಚಾಯತಿಗೆ ಹೇಳಿವಿ, ಎಲ್ಲರಿಗೆ ಹೇಳಿವಿ, ಏನು ಹ್ಞೂ ಅಂತಾರೆ, ಏನು ಮಾಡಿಸಿಲ್ರಿ. ಮತ್ತೆ ಇಲ್ಲೊಂದು ಸಕ್ರಸ್ ಕೊಡ್ತೀವಿ ಅಂದ್ರು, ಅದು ಬಲಬಂಡಿ.
ಹ್ಞೂ.
ಏನು ಇದಾಗೈತೆ ಏನು
ಅಲ್ಲ, ಇದನ್ನ ಅಟ್ಟ ಸುಣ್ಣ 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 ಹಚ್ಚಾರ್ರಿ ಇದನ್ನ ಅಟ್ಟ.
ಇದ್ರ ಸಲುವಾಗಿ ಎಷ್ಟು ಸರ ನೀವು ಮನವಿ ಕೊಟ್ಟಿರಿ?
ಒಂದು 2 ಸಲ ಕೊಟ್ಟಿವಿ.
ಯಾರ್ಯಾರು ಕೊಟ್ಟಿರಿ?
ಪಂಚಾಯತಿ ಏರಿಯಾ ರೀ.
ಅವ್ರೇನೂ ಕ್ರಮ ತೆಗೆದುಕೊಂಡಿಲ್ಲನ್ರಿ?
ಅವರು ಮಾಡ್ಸೋಣ ಮಾಡ್ಸೋಣ ಅಂದ್ರೆ ಹೊಳ್ಳಿ ಏನು ಇದು ಮಾಡಿ.
ಅದಕ್ಕೆ ಮತ್ತೆ ಹಿಂಬರ ಏನಾರು ಕಳ್ಸ್ಯಾರ ನಿಮ್ಗೆ?
ಈ ಟೈಮಿಂಗ್ ಕುಂತದ ನೋಡ್ರಿ ಫೋಟೋ ಹೊಡೆದ್ರೆ.
ಅದು ಏನಂತ ನನಗೇನು ಗೊತ್ತಿಲ್ಲ ರೀ.
ಇಲ್ಲಿ ಬಂದ ಜನಾರ ಏನಂತಾರೆ ನಿಮ್ಗೆ? ಇಂಥ ಬಿಲ್ಡಿಂಗ್ನೊಳಗೆ ಇದ್ದೀರಲ್ಲ, ನಮಗೆ ಭಯ ಅನಿಸ್ತೈತೆ ಅಂತ ಹೇಳೋದಿಲ್ಲ ಏನ್ರಿ ಅವರು?
ಅಂತಾರೆ ರೈತರಿಗೆ ಏನು ಮಾಡೋಕ್ರಿ ಮತ್ತೆ?
ಮತ್ತು ರೈತರ ಕಡೆಯಿಂದ ಒಂದು ಸ್ವಲ್ಪ ಒತ್ತಾಯ ಮಾಡಿಸ್ಬೇಕಾಗಿತ್ತು ಅವ್ರಿಗೆ ನೀವು.
ಏ ಬಿಡ, ರೈತರಿಗೆ ಹೇಳಿದ್ರೆ ಏನು ಮಾಡೋದು? ರೈತರು ಹ್ಞೂ ಅಂತಾರೆ, ಇದಾಗಿರ್ತಾರೆ. ಏನು ಮಾಡ್ತಾರೆ ಅವರು? ಅಲ್ರಿ, ಇದು ರೈತರಿಗೆ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ರೆ ಮತ್ತು ಅವರು ಯಾಕೆ ಇದು ಮಾಡ್ತಾರೆ?
ಹಾಂ ರೀ.
ಪಂಚಾಯತಿಗೆ ಹೇಳಿವಿ, ಎಲ್ಲರಿಗೆ ಹೇಳಿವಿ, ಏನು ಹ್ಞೂ ಅಂತಾರೆ, ಏನು ಮಾಡಿಸಿಲ್ರಿ. ಮತ್ತೆ ಇಲ್ಲೊಂದು ಸಕ್ರಸ್ ಕೊಡ್ತೀವಿ ಅಂದ್ರು, ಅದು ಬಲಬಂಡಿ.
ಹ್ಞೂ.
ಏನು ಇದಾಗೈತೆ ಏನು
ಅಲ್ಲ, ಇದನ್ನ ಅಟ್ಟ ಸುಣ್ಣ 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 ಹಚ್ಚಾರ್ರಿ ಇದನ್ನ ಅಟ್ಟ.
ಇದ್ರ ಸಲುವಾಗಿ ಎಷ್ಟು ಸರ ನೀವು ಮನವಿ ಕೊಟ್ಟಿರಿ?
ಒಂದು 2 ಸಲ ಕೊಟ್ಟಿವಿ.
ಯಾರ್ಯಾರು ಕೊಟ್ಟಿರಿ?
ಪಂಚಾಯತಿ ಏರಿಯಾ ರೀ.
ಅವ್ರೇನೂ ಕ್ರಮ ತೆಗೆದುಕೊಂಡಿಲ್ಲನ್ರಿ?
ಅವರು ಮಾಡ್ಸೋಣ ಮಾಡ್ಸೋಣ ಅಂದ್ರೆ ಹೊಳ್ಳಿ ಏನು ಇದು ಮಾಡಿ.
ಅದಕ್ಕೆ ಮತ್ತೆ ಹಿಂಬರ ಏನಾರು ಕಳ್ಸ್ಯಾರ ನಿಮ್ಗೆ?
ಈ ಟೈಮಿಂಗ್ ಕುಂತದ ನೋಡ್ರಿ ಫೋಟೋ ಹೊಡೆದ್ರೆ.
ಅದು ಏನಂತ ನನಗೇನು ಗೊತ್ತಿಲ್ಲ ರೀ.
ಇಲ್ಲಿ ಬಂದ ಜನಾರ ಏನಂತಾರೆ ನಿಮ್ಗೆ? ಇಂಥ ಬಿಲ್ಡಿಂಗ್ನೊಳಗೆ ಇದ್ದೀರಲ್ಲ, ನಮಗೆ ಭಯ ಅನಿಸ್ತೈತೆ ಅಂತ ಹೇಳೋದಿಲ್ಲ ಏನ್ರಿ ಅವರು?
ಅಂತಾರೆ ರೈತರಿಗೆ ಏನು ಮಾಡೋಕ್ರಿ ಮತ್ತೆ?
ಮತ್ತು ರೈತರ ಕಡೆಯಿಂದ ಒಂದು ಸ್ವಲ್ಪ ಒತ್ತಾಯ ಮಾಡಿಸ್ಬೇಕಾಗಿತ್ತು ಅವ್ರಿಗೆ ನೀವು.
ಏ ಬಿಡ, ರೈತರಿಗೆ ಹೇಳಿದ್ರೆ ಏನು ಮಾಡೋದು? ರೈತರು ಹ್ಞೂ ಅಂತಾರೆ, ಇದಾಗಿರ್ತಾರೆ. ಏನು ಮಾಡ್ತಾರೆ ಅವರು? ಅಲ್ರಿ, ಇದು ರೈತರಿಗೆ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ರೆ ಮತ್ತು ಅವರು ಯಾಕೆ ಇದು ಮಾಡ್ತಾರೆ?
ಹಾಂ ರೀ.
ಅದು ಮ್ಯಾಗ ಬಿದ್ದತ್ತೆ ರಮೇಶ, ಎರಡೂ ಗೊಂಬೆ ಬಿದ್ದಾವು. ಮಿಷಿನ್ ಪಾಯಿಂಟ್.
ಅದನ್ನ ಯಾಕೆ ಬಿದ್ದತ್ತೆ ರಮೇಶ? ಎರಡೂ ಬದಿ ಬಿದ್ದಾವು. ಇವು ಮಿಷಿನ್ ಪಾಯಿಂಟ್. ಈಗ ತೊಗೊಂಬಂದಿದ್ದು.